ಸುರೇಶನ್ಗೆ ಅವ್ನಿಗೆ ಜಾಂಡೀಸ್ ಆಗಿತ್ತು.
ಹ್ಞೂ.
ಮತ್ತು ಸಿದ್ಧಾರ್ಥಲ್ಲಿ ಅಡ್ಮಿಟ್ ಮಾಡಿದ್ದೆ 5 ದಿವಸ.
ಹ್ಞೂ.
ಅಲ್ಲಿ ಕರ್ಕೊಂಬಂದು, ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಮನೆಗೆ ಇರ್ಸ್ಕೊಂಡು, ಮನೆಗೆ ಇರ್ಸ್ಕೊಂಡ್ರೆ ಅದು ಬಿಟ್ಟು ಅದು ಔಷಧಿ ತಗೊತಾ ಇದ್ದ, ಮತ್ತು ಎಣ್ಣೆ ತಗೊಂಬಿಟ್ಟ, ಅದಕ್ಕೆ ಜಾಸ್ತಿ ಆಯಿತು.
ಹ್ಞೂ. ಹ್ಞೂ. ಹ್ಞೂ.
ಮತ್ತು ಪದೇ ಪದೇ ಹಿಂಗೆ ಮಾಡ್ತೀಯಾ, ನಾವು ಎಷ್ಟು ಸತಿ ತೋರಿಸೋದು ಅಂದ್ಬಿಟ್ಟು ಬೇಜಾರಾಗಿ ಹೋಗು ಅಂತ ಆಚೆಗೆ ಕಳಿಸ್ದೆ, ಮನೆ ಬಿಟ್ಟು ಆಚೆ ಕಳಿಸ್ದೆ.
ಹ್ಞೂ. ಹ್ಞೂ.
ಆಮೇಲೆ ತಿರ್ಗಾ 1-2 ತಿಂಗಳು ಹುಷಾರಾದ.
ಈ ಧರ್ಮಸ್ಥಳದಲ್ಲಿ ನಿಮ್ಮದು ಕಾರ್ಡು ಮತ್ತು ನಿಮ್ಮ ಮಗಂದು ಪಾನ್ ಕಾರ್ಡ್ ಎಲ್ಲ ಸಿಕ್ಕಿದೆಯಲ್ಲ, ಏನು ಹೇಳ್ತೀರಿ?
ಅವರು ಟ್ರಿಪ್ಪು ಹೋಗೋರು, ಹುಡುಗರ ಜೊತೆಗೆ ಟ್ರಿಪ್ ಹೋಗೋರು.
ಹ್ಞೂ. ಹ್ಞೂ.
ಆವಾಗ ಧರ್ಮಸ್ಥಳಕ್ಕೆ ಹೋಗಿ ಬಂದಮೇಲೆ ಕಾರ್ಡು ಬಿಟ್ಟು ಹೋಗಿದ್ದೀನಿ, ಮನೆಗೈತೆ ನೋಡಮ್ಮ ಅಂತ ಹುಡುಕ್ತಾ 2 ದಿವಸ ಸಿಗಲಿಲ್ಲ.
ಹ್ಞೂ. ಹ್ಞೂ. ಈಗ ಪೊಲೀಸ್ನವ್ರು ಏನೋ ಬಂದಿದ್ರಾ?
ಹಾಂ, ಬಂದಿದ್ರು, ರಾತ್ರಿ ಬಂದಿದ್ದರು.
ಹ್ಞೂ. ಏನು ಹೇಳಿದ್ರು?
ಹ್ಞೂ, ಅದೇ ಕೇಳಿದ್ರು, ಇದೆ ಇಷ್ಟೇ ಅವರು ಬಂದು ಕೇಳಿ ಎಂಕ್ವೈರಿ ಮಾಡಿದ್ರು.
ಹ್ಞೂ. ಹ್ಞೂ.
ಇಲ್ಲ ಸರ್, ಎಲ್ಲ ನಿಮಗೆ ಗೊತ್ತಿದೆ, ಇಲ್ಲೇ ಇಲ್ಲೇ ಬೆಳಗ್ಗೆದ್ದು ಇಲ್ಲೇ ನೋಡ್ತೀರಾ ನಾವು ಏನು ಅಂತ ವ್ಯಾಪಾರ ಮಾಡ್ತಿದ್ದೋ. ಅವ್ನು ತರಕಾರಿ ತಂದಕನು 3 ವರ್ಷದಿಂದ ಕೆಳಗೆ ಬಿದ್ದೋದ.
ಹ್ಞೂ.
ಹ್ಞೂ ಹ್ಞೂ ಕಳೆದೋಯ್ತು ಅಂತ ಬಂದ, ಮತ್ತೆ ಇಲ್ಲಿ ಬಿಟ್ಟಿದ್ದೀನಿ ಅಂತ ಇಲ್ಲಿ ಹುಡುಕ್ತಾ, ಇಲ್ಲಿ ಸಿಗಲಿಲ್ಲ.
ಧರ್ಮಸ್ಥಳಕ್ಕೆ ಹೋದಾಗ ಮಿಸ್ ಆಗಿರ್ಬೋದಾ? ಹ್ಞೂ. ಹ್ಞೂ.
ಎಲ್ಲಿ ಕಳ್ಕೊಂಬಂದ ಏನಾಯಿತು, ಒಟ್ನಾಗ ಕಳೆದೋಗಿತ್ತು. ನಾವೇನು ಕಳ್ತನ ಆಗಿದೆ ಅಂತನೂ ಗೊತ್ತಿಲ್ಲ, ಏನಾಯಿತು ಅಂತ ಗೊತ್ತಿಲ್ಲ.
ಹ್ಞೂ.
ಕಳೆದೋಗಿದೆ, ಮನೆಗೈತೆ ನೋಡಮ್ಮ ಅಂದ. ನೀನು ಪದೇ ಪದೇ ಹುಡ್ಕಕ್ಕಲ್ಲಪ್ಪ, ನೀನು ಹೋಗಿ ಎಲ್ಲ ಎಲ್ಲಿ ಕಡ್ಕೊಂಬಂದಿದ್ಯಾ ಹುಡುಕಮ್ಮ, ನಂಗೆ ಗೊತ್ತಿಲ್ಲ ಅಂದ.
ನಿಮ್ದು ATM card ಹೊಸದು ತಗೊಂಡ್ರಾ?
ಹೊಸದು ನಾನು ಲಾಕ್ ಮಾಡಿದೆ, ನಾನು ಬೇರೆ ತಗೊಂಡೆ.
ಹ್ಞೂ.
ಅವನು ಫಸ್ಟು ಯೂಸ್ ಮಾಡ್ತಿದ್ನಲ್ಲ, ಇವನು ಯಾವಾಗ ಮನೆ ಆಚಿಂದ ಆಚೆಗೆ ಹಾಕಿದೆ, ನಾನು ಆವಾಗ ಬೇರೆ ತಗೊಂಡು ಲಾಕ್ ಮಾಡಿಸ್ದೆ.
ಹ್ಞೂ. ಹ್ಞೂ. ಎಷ್ಟು ತಿಂಗಳಾಯ್ತು ನಿಮ್ಮ ಮಗ ಸತ್ತು?
ನಮ್ಮ ಮಗ ಸತ್ತು 5ನೇ ತಿಂಗಳು, ಮುಂದಿನ ತಿಂಗಳಿಗೆ.
ಹ್ಞೂ. ಹ್ಞೂ.
ಹ್ಞೂ ಹ್ಞೂ
5 ತಿಂಗಳಾಯ್ತಾ? ಹ್ಞೂ. ಧರ್ಮಸ್ಥಳಕ್ಕೂ ಏನೂ ಸಂಬಂಧ ಇಲ್ಲ ಅಂತ.
ಇಲ್ಲ ಸರ್.
ಹ್ಞೂ.
ಹ್ಞೂ ಹ್ಞೂ ಅವ್ನು 3 ವರ್ಷದಿಂದ ಇಲ್ಲೇ ನೋಡಿರಿ, ಇಲ್ಲೇ ಅವನು ಇಲ್ಲೇ ಇದರಲ್ಲೇ ಮನ್ಕೊಂಡು ಇಲ್ಲೇ ಸತ್ತಿದ್ದು.
ಹ್ಞೂ. ಹ್ಞೂ.
ನಮ್ಮ ಲಕ್ಕೂರಲ್ಲಿ ನಮ್ಮ ಅಪ್ಪರ ತೋಟದಲ್ಲೇ ಮುಚ್ಚಿದ್ವಿ.
ಹ್ಞೂ.
ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೆ ಸರ್, ಅವನ ಹತ್ರ ಏನೂ ಇರಲಿಲ್ಲ.
ಪೊಲೀಸ್ನವರಿಗೆಲ್ಲ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರಾ ಆ ಸಮಯದಲ್ಲಿ?
ಇಲ್ಲ ಸರ್, ಕೊಟ್ಟಿರಲಿಲ್ಲ.
ಹಾಂ, ನೀವು ಅಕೌಂಟೆಲ್ಲ ಬ್ಲಾಕ್ ಮಾಡಿಸಿದ್ರೆ ಕಳೆದು ಹೋದ್ಮೇಲೆ ನಿಮ್ಮ ತಾಯಿದು?
ಮಾಡಿಸಿದ್ದೀವಿ, ತಾಯಿಯವ್ರದ್ದು ಡೆಬಿಟ್ ಕಾರ್ಡು ಬ್ಲಾಕ್ ಮಾಡಿಸಿದ್ದೀವಿ ಸರ್.
ಹಾಂ, ಈಗ ಪೊಲೀಸ್ನವರೆಲ್ಲ ಏನು ಬಂದಿದ್ರಾ, ಏನು ತನಿಖೆ?
ಬಂದು ಕೇಳಿದರು, ಅವ್ನು ತೀರ್ಕೊಂಡಿರೋ ಫೋಟೋ ಕೇಳಿದ್ರು, ಅದನ್ನು ಕೊಟ್ಟಿದ್ದೀನಿ ಸರ್.
ಹ್ಞೂ. ಅಂದರೆ ಈಗ ನೀವು ಅಂತ್ಯ ಸಂಸ್ಕಾರ ಎಲ್ಲ ಇಲ್ಲದ ಹಾಸ್ಪಿಟಲೇ?
ಇಲ್ಲೇ ದಾಬಸ್ಪೇಟೆಯಲ್ಲೇ ನಮ್ಮ ತೋಟದಲ್ಲೇ ಮಾಡ್ಕೊಂಡಿದ್ದೀವಿ.
ಎಷ್ಟು ವರ್ಷದಿಂದ ಮೇಡಮ್ ಅವರು ಡೆತ್ ಆಗಿದ್ದು?
ಈಗ 5 ತಿಂಗಳಾಯಿತು ಸರ್. ಮಾರ್ಚ್ 7ನೇ ತಾರೀಕು ತೀರ್ಕೊಂಡು.
5 ತಿಂಗಳು. ಹಾಂ.
ಈ ಕಾರ್ಡ್ ಅಲ್ಲಿ ಸಿಕ್ಕಿರೋದಕ್ಕೆ ಏನು ಹೇಳ್ತೀರಿ?
ಕಳ್ಕೊಂಡಿರ್ಬೋದು ಸರ್ ಅದು.
ಹ್ಞೂ.
ಟ್ರಿಪ್ ಹೋದಾಗ ಅದು ತುಂಬ ವರ್ಷ ಆಯಿತು.
ಹ್ಞೂ.
ಕಳೆದೋಗಿದೆ ಅಂತಲೂ ಮನೇಲಿ ಬಂದು ಪಾನ್ ಕಾರ್ಡ್ ಸಿಗ್ತಿಲ್ಲ, ಕಾಣ್ತಿಲ್ಲ, ಇಲ್ಲೇ ಎಲ್ಲೋ ಬಿಟ್ಟಿದ್ದೀನಿ ಅಂತ ಅನ್ನೋನು.
ಹ್ಞೂ.
ಫೋನು ಒಂದು ಫೋನು ಏನೂ ಇರಲಿಲ್ಲ ಸರ್, ಅವನ್ನೆಲ್ಲ ಕಳ್ಕೊಂಡಿದ್ದ ಅವಾಗ.
ಹ್ಞೂ. ಆಗಾಗ ಹೋಗ್ತಾನೆ ಇದ್ದಾರೆ ಧರ್ಮಸ್ಥಳಕ್ಕೆ?
ಆಧಾರ್ ಕಾರ್ಡ್. ಹುಡ್ಗುರ್ ಜೊತೆ ಹೋಗೋನು ಸರ್, 1 ವರ್ಷಕ್ಕೆ 2 ವರ್ಷಕ್ಕೆ ಅವಾಗೆಲ್ಲ ಚೆನ್ನಾಗಿದ್ದಾಗ ಹೋಗೋನು, ಹುಡ್ಗುರ್ ಜೊತೆಲ್ಲ ಟ್ರಿಪ್ ಹೋಗೋನು.
ಹ್ಞೂ.
ಹ್ಞೂ. ನಿಮ್ಮ ಹೆಸರು ಮೇಡಮ್?
ರೂಪ.
ಸುರೇಶನ್ಗೆ ಅವ್ನಿಗೆ ಜಾಂಡೀಸ್ ಆಗಿತ್ತು.
ಹ್ಞೂ.
ಮತ್ತು ಸಿದ್ಧಾರ್ಥಲ್ಲಿ ಅಡ್ಮಿಟ್ ಮಾಡಿದ್ದೆ 5 ದಿವಸ.
ಹ್ಞೂ.
ಅಲ್ಲಿ ಕರ್ಕೊಂಬಂದು, ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಮನೆಗೆ ಇರ್ಸ್ಕೊಂಡು, ಮನೆಗೆ ಇರ್ಸ್ಕೊಂಡ್ರೆ ಅದು ಬಿಟ್ಟು ಅದು ಔಷಧಿ ತಗೊತಾ ಇದ್ದ.
ಹ್ಞೂ.
ಹ್ಞೂ
ಮತ್ತು ಎಣ್ಣೆ ತಗೊಂಬಿಟ್ಟ, ಅದಕ್ಕೆ ಜಾಸ್ತಿ ಆಯಿತು.
ಹ್ಞೂ
ಮತ್ತು ಪದೇ ಪದೇ ಹಿಂಗೆ ಮಾಡ್ತೀಯಾ, ನಾವು ಎಷ್ಟು ಸತಿ ತೋರಿಸೋದು ಅಂದ್ಬಿಟ್ಟು ಬೇಜಾರಾಗಿ ಹೋಗು ಅಂತ ಆಚೆಗೆ ಕಳಿಸ್ದೆ, ಮನೆ ಬಿಟ್ಟು ಆಚೆ ಕಳಿಸ್ದೆ.
ಹ್ಞೂ ಹ್ಞೂ.
ಆಮೇಲೆ ತಿರ್ಗಾ 1-2 ತಿಂಗಳು ಹುಷಾರಾದ.
ಈ ಧರ್ಮಸ್ಥಳದಲ್ಲಿ ನಿಮ್ಮದು ಕಾರ್ಡು ಮತ್ತು ನಿಮ್ಮ ಮಗಂದು ಪಾನ್ ಕಾರ್ಡ್ ಎಲ್ಲ ಸಿಕ್ಕಿದೆಯಲ್ಲ, ಏನು ಹೇಳ್ತೀರಿ?
ಅವರು ಟ್ರಿಪ್ಪು ಹೋಗೋರು, ಹುಡುಗರ ಜೊತೆಗೆ ಟ್ರಿಪ್ ಹೋಗೋರು.
ಹ್ಞೂ ಹ್ಞೂ
ಆವಾಗ ಧರ್ಮಸ್ಥಳಕ್ಕೆ ಹೋಗಿ ಬಂದಮೇಲೆ ಕಾರ್ಡು ಬಿಟ್ಟೋಗಿದ್ದೀನಿ, ಮನೆಗೈತೆ ನೋಡಮ್ಮ ಅಂತ ಹುಡುಕ್ತಾ 2 ದಿವಸ ಸಿಗಲಿಲ್ಲ.
ಹ್ಞೂ ಹ್ಞೂ. ಈಗ ಪೊಲೀಸ್ನವ್ರು ಏನೋ ಬಂದಿದ್ರಾ?
ಹಾಂ, ಬಂದಿದ್ರು, ರಾತ್ರಿ ಬಂದಿದ್ದರು.
ಹ್ಞೂ, ಏನು ಹೇಳಿದ್ರು?
ಹ್ಞೂ, ಅದೇ ಕೇಳಿದ್ರು, ಇದೆ ಇಷ್ಟೇ ಅವರು ಬಂದು ಕೇಳಿ ಎಂಕ್ವೈರಿ ಮಾಡಿದ್ರು.
ಹ್ಞೂ ಹ್ಞೂ
ಇಲ್ಲ ಸರ್, ಎಲ್ಲ ನಿಮಗೆ ಗೊತ್ತಿದೆ, ಇಲ್ಲೇ ಇಲ್ಲೇ ಬೆಳಗ್ಗೆದ್ದು ಇಲ್ಲೇ ನೋಡ್ತೀರಾ ನಾವು ಏನು ಅಂತ ವ್ಯಾಪಾರ ಮಾಡ್ತಿದ್ದೋ. ಅವ್ನು ತರಕಾರಿ ತಂದಕನು 3 ವರ್ಷದಿಂದ ಕೆಳಗೆ ಬಿದ್ದೋದ.
ಹ್ಞೂ.
ಹ್ಞೂ ಹ್ಞೂ ಕಳೆದೋಯ್ತು ಅಂತ ಬಂದ, ಮತ್ತೆ ಇಲ್ಲಿ ಬಿಟ್ಟಿದ್ದೀನಿ ಅಂತ ಇಲ್ಲಿ ಹುಡುಕ್ತಾ, ಇಲ್ಲಿ ಸಿಗಲಿಲ್ಲ.
ಧರ್ಮಸ್ಥಳಕ್ಕೆ ಹೋದಾಗ ಮಿಸ್ ಆಗಿರ್ಬೋದಾ? ಹ್ಞೂ ಹ್ಞೂ
ಎಲ್ಲಿ ಕಳ್ಕೊಂಬಂದ ಏನಾಯಿತು, ಒಟ್ನಾಗ ಕಳೆದೋಗಿತ್ತು. ನಾವೇನು ಕಳ್ತನ ಆಗಿದೆ ಅಂತನೂ ಗೊತ್ತಿಲ್ಲ, ಏನಾಯಿತು ಅಂತ ಗೊತ್ತಿಲ್ಲ.
ಹ್ಞೂ.
ಕಳೆದೋಗಿದೆ, ಮನೆಗೈತೆ ನೋಡಮ್ಮ ಅಂದ. ನೀನು ಪದೇ ಪದೇ ಹುಡ್ಕಕ್ಕಲ್ಲಪ್ಪ, ನೀನು ಹೋಗಿ ಎಲ್ಲ ಎಲ್ಲಿ ಕೆಡ್ಕೊಂಬಂದಿದ್ಯಾ ಹುಡುಕಮ್ಮ, ನಂಗೆ ಗೊತ್ತಿಲ್ಲ ಅಂದ.
ನಿಮ್ದು ATM card ಹೊಸ ತಗೊಂಡ್ರಾ?
ಹೊಸದು ನಾನು ಲಾಕ್ ಮಾಡಿದೆ, ನಾನು ಬೇರೆ ತಗೊಂಡೆ.
ಹ್ಞೂ
ಅವನು ಫಸ್ಟು ಯೂಸ್ ಮಾಡ್ತಿದ್ನಲ್ಲ, ಇವನು ಯಾವಾಗ ಮನೆ ಆಚಿಂದ ಆಚೆಗೆ ಹಾಕಿದೆ, ನಾನು ಆವಾಗ ಬೇರೆ ತಗೊಂಡು ಲಾಕ್ ಮಾಡಿಸ್ದೆ.
ಹ್ಞೂ ಹ್ಞೂ. ಎಷ್ಟು ತಿಂಗಳಾಯ್ತು ನಿಮ್ಮ ಮಗ ಸತ್ತು?
ನಮ್ಮ ಮಗ ಸತ್ತು 5ನೇ ತಿಂಗಳು, ಮುಂದಿನ ತಿಂಗಳಿಗೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
5 ತಿಂಗಳಾಯ್ತಾ? ಹ್ಞೂ. ಧರ್ಮಸ್ಥಳಕ್ಕೂ ಏನೂ ಸಂಬಂಧ ಇಲ್ಲ ಅಂದರೆ?
ಇಲ್ಲ ಸರ್.
ಹ್ಞೂ
ಹ್ಞೂ ಹ್ಞೂ ಅವ್ನು 3 ವರ್ಷದಿಂದ ಇಲ್ಲೇ ನೋಡಿ, ಇಲ್ಲೇ ಅವನು ಇಲ್ಲೇ ಇದರಲ್ಲೇ ಮನ್ಕೊಂಡು ಇಲ್ಲೇ ಸತ್ತಿದ್ದು.
ಹ್ಞೂ ಹ್ಞೂ
ನಮ್ಮ ಲಕ್ಕೂರಲ್ಲಿ ನಮ್ಮ ಅಪ್ಪರ ತೋಟದಲ್ಲೇ ಮುಚ್ಚಿದ್ದು.
ಹ್ಞೂ.
ಎಲ್ಲ ಕಳ್ಕೊಂಬಿಟ್ಟಿದೆ ಸರ್, ಅವನ ಹತ್ರ ಏನೂ ಇಲ್ಲ.
ಈಗ ಪೊಲೀಸ್ನವರಿಗೆಲ್ಲ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರಾ ಆ ಸಮಯದಲ್ಲಿ?
ಇಲ್ಲ ಸರ್, ಕೊಟ್ಟಿರಲಿಲ್ಲ.
ಹಾಂ, ನೀವು ಅಕೌಂಟೆಲ್ಲ ಬ್ಲಾಕ್ ಮಾಡಿಸಿದ್ರೆ ಕಳೆದು ಹೋದ್ಮೇಲೆ ನಿಮ್ಮ ತಾಯಿದು?
ಮಾಡಿಸಿದ್ದೀವಿ, ತಾಯಿಯವ್ರದ್ದು ಡೆಬಿಟ್ ಕಾರ್ಡು ಬ್ಲಾಕ್ ಮಾಡಿಸಿದ್ದೀವಿ ಸರ್.
ಹಾಂ, ಈಗ ಪೊಲೀಸ್ನವರೆಲ್ಲ ಏನು ಬಂದಿದ್ರಾ, ಏನು ತನಿಖೆ?
ಬಂದು ಕೇಳಿದರು, ಅವ್ನು ತೀರ್ಕೊಂಡಿರೋ ಫೋಟೋ ಕೇಳಿದ್ರು, ಅದನ್ನು ಕೊಟ್ಟಿದ್ದೀವಿ ಸರ್.
ಹ್ಞೂ. ಅಂದರೆ ಈಗ ನೀವು ಅಂತ್ಯ ಸಂಸ್ಕಾರ ಎಲ್ಲ ಇಲ್ಲದ ಹಾಸ್ಪಿಟಲೇ?
ಇಲ್ಲೇ ನಾವು ಹಾಸ್ಪಿಟಲ್ ನಮ್ಮ ತೋಟದಲ್ಲೇ ಮಾಡ್ಕೊಂಡಿದ್ದೀವಿ.
ಎಷ್ಟು ವರ್ಷದಿಂದ ಮೇಡಮ್ ಅವರು ಡೆತ್ ಆಗಿದ್ದು?
ಈಗ 5 ತಿಂಗಳಾಯಿತು ಸರ್. ಮಾರ್ಚ್ 7ನೇ ತಾರೀಕಿಗೆ ತೀರ್ಕೊಂಡು.
5 ತಿಂಗಳು. ಹಾಂ.
ಈ ಕಾರ್ಡ್ ಅಲ್ಲಿ ಸಿಕ್ಕಿರೋದಕ್ಕೆ ಏನು ಹೇಳ್ತೀರಿ?
ಕಳ್ಕೊಂಡಿರ್ಬೋದು ಸರ್ ಅದು.
ಹ್ಞೂ
ಟ್ರಿಪ್ ಹೋದಾಗ ಅದು ತುಂಬ ವರ್ಷ ಆಯಿತು.
ಹ್ಞೂ
ಕಳೆದೋಗಿದೆ ಅಂತಲೂ ಮನೇಲಿ ಬಂದು ಪಾನ್ ಕಾರ್ಡ್ ಸಿಗ್ತಿಲ್ಲ, ಕಾಣ್ತಿಲ್ಲ, ಇಲ್ಲೇ ಎಲ್ಲೋ ಬಿಟ್ಟಿದ್ದೀನಿ ಅಂತ ಅನ್ನೋನು.
ಹ್ಞೂ
ಫೋನು ಏನೂ ಇರಲಿಲ್ಲ ಸರ್, ಅವನ್ನೆಲ್ಲ ಕಳ್ಕೊಂಡಿದ್ದ ಅವಾಗ.
ಹ್ಞೂ. ಆಗಾಗ ಹೋಗ್ತಾನೆ ಇದ್ದಾರೆ ಧರ್ಮಸ್ಥಳಕ್ಕೆ?
ಆಧಾರ್ ಕಾರ್ಡ್. ಹುಡ್ಗುರ್ ಜೊತೆ ಹೋಗೋನು ಸರ್, 1 ವರ್ಷಕ್ಕೆ 2 ವರ್ಷಕ್ಕೆ ಅವಾಗೆಲ್ಲ ಚೆನ್ನಾಗಿದ್ದಾಗ ಹೋಗೋನು, ಹುಡ್ಗುರ್ ಜೊತೆಲ್ಲ ಟ್ರಿಪ್ ಹೋಗೋನು.
ಹ್ಞೂ ಹ್ಞೂ.
ಹ್ಞೂ. ನಿಮ್ಮ ಹೆಸರು ಮೇಡಮ್?
ರೂಪ.